ಇಲ್ಲೇನು ಎಲ್ರಿಗೂ ಹಾರ ಹಾಕ್ತಾರಂತಲ್ಲ, ಗಲಾಟೆ, ಸಂಘರ್ಷ, ಗದ್ದಲ ಇದ್ದೇ ಇರ್ತದೆ. ಆದ್ರೆ ನಾವು ಕಾನೂನು ರೀತಿ ದಾರಿಯನ್ನ ಹಿಡಿತಾ ಇದೀವಿ. ಮನಸ್ಸು ಮಾಡಿದ್ರೆ ಅವತ್ತೇ ಎಲ್ಲಾರು ಬಂದು ಹೊಡೆದು ಹಾಕ್ಬೋದಾಗಿತ್ತು, ಅದೇನ್ ದೊಡ್ಡ ಕೆಲಸ ಅಲ್ಲ.
ನಮಗೆ ಭಯ ಇಲ್ಲ, ಯಾರ್ದು ಕೂಡ ಭಯ ಇಲ್ಲ. ಅದಕ್ಕೆ ನಾವು ಇಲ್ಲಿ ಜನ ಸೇರ್ತಾರೆ, ನಮ್ಗೆ ಹೊಡಿತಾರೆ ಅಂತ ಮಾಹಿತಿ ಇತ್ತು. ಆದ್ರೂ ಕೂಡ ನಾವು ಬಂದ್ವಿ.
ಅಂದ್ರೆ ನೀವು ಮಾಹಿತಿ ಇದ್ದಾಗ ನೀವು ಅದಕ್ಕೆ ಸಂಬಂಧಪಟ್ಟ ಒಂದು ಜಾಗೃತಿ
ಇಲ್ಲ, ನಮ್ಮ ಕೆಲಸ ನಾವು ಮಾಡು ಮಾಡ್ಬೇಕಲ್ಲ. ಹೊರಟ ಮೇಲೆ ಅಲ್ಲಿಂದ ಓಡಿ ಓಡಿ ಹೋಗುದು ನಮ್ಮ ಕೆಲಸ.
ಇದು ಬೀದಿ ರಂಪಾಟ ಆಗ್ಬೇಕಂತಾನೆ ಮಾಡಿದಂತ
ಬೀದಿ ರಂಪಾಟ ಮಾಡ್ಬೇಕಂತಾನೆ ಇವನ್ನೆಲ್ಲ ಕುತಂತ್ರನ ಮಾಡ್ತಾ ಇದ್ದಾರೆ, ರೊಚ್ಚಿಗೆ ಬರ್ತಾ ಇದ್ದಾರೆ.
ರೊಚ್ಚಿಗೆ ಬಂತಾರೆ
ನಾವು ಸೌಜನ್ಯಾಳ ನ್ಯಾಯ ಸಿಗುವವರೆಗೂ ಸುಮ್ಮನೆ ನ್ಯಾಯ ರೀತಿಯಲ್ಲೇ ಮಾಡ್ತೇವೆ.
ಇಲ್ಲಾದ್ರೆ ಒಂದಾದ್ ನನಗೆ ಸಿಗ್ಬೇಕು, ಇಲ್ಲಾದ್ರೆ ಅವ್ರು ಹೇಳಿದಾರಲ್ಲ ಅವರ ಮಕ್ಕಳಿಗೆ ಸಿಗ್ಬೇಕು. ಅಮ್ಮ ಆ ಹೆಂಗಸು ಮಲಗಿದಾರಲ್ಲ ಅವರ ಮಕ್ಕಳಿಗೆ ಸಿಗ್ಬೇಕು.
ಅಲ್ಲ, ಅವ್ರು ಮಾಡಿದ ತಪ್ಪಿಗೆ ಮಕ್ಕಳಿಗೆ ಯಾಕೆ ಅಂತ
ಮಕ್ಕಳಿಗೆ ಮಕ್ಕಳಿಗೆ ಸಿಕ್ಕಿದ್ರೆ ಮಾತ್ರ ತಾಯಿಗೆ ನೋವಾಗುದಿಲ್ಲ, ಇಲ್ಲ ನೋವಾಗುದಿಲ್ಲ.
ಆ ಬಿಂದಿಗೆ ತಂದಿಡ್ತಾರೆ ಇವ್ರು. ವಾರ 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 ಅದರಲ್ಲಿ ಒಂದೊಂದು ದೋಟ ಹಾಕ್ಬೇಕು. ನೀರ್ ತುಂಬ್ತದ ನೋಡ್ತಿರ್ತಾರೆ, ಕೆಳಗಡೆ ಒಂದ್ ಛೇದ ಹಾಕಿರ್ತಾರೆ.
ತುಂಬೋದಿಲ್ಲ.
ಹಾ, ಕೆಳಗಡೆ ರಂಧ್ರ ಹಾಕ್ಬಿಟ್ಟಿರ್ತಾರೆ. ಸೇವಾ ಶುಲ್ಕದ ಒಂದ್ ರಂಧ್ರ, ಆಮೇಲೆ ಪುಸ್ತಕದ ಒಂದ್ ರಂಧ್ರ, ಆ ಆಮೇಲೆ ಇನ್ ಯಾವ್ಯಾವ ರಂಧ್ರ ಹಾಕ್ಬಿಟ್ಟಿರ್ತಾರೆ. ಇವ್ರು ವಾರ ವಾರ ನೀರ್ ಹಾಕಿದ್ದೆ ಹಾಕಿದ್ದು ನುಮ್ ತುಂಬ್ತಾ ತುಂಬ್ತಾ ನೋಡ್ತಾರೆ, ತುಂಬದೇನೆ ಇಲ್ಲ. ಸೌಜನ್ಯ ನ್ಯಾಯ ಸಿಕ್ಕ ಮೇಲೆ ಇವ್ರೆಲ್ಲಾರ್ದು ಕೂಡ ಹಬ್ಬ ಮಾಡ್ತೇವೆ ನಾವು.
ಮಾರಿ ಹಬ್ಬ
ಮಾರಿ ಹಬ್ಬ, ಹೋಳಿ ಹಬ್ಬ ಎರಡು ಒಟ್ಟಿಗೆ ಮಾಡ್ತೇವೆ, ಎಲ್ಲ ಸೇರಿ ಒಟ್ಟಿಗೆ ಮಾಡ್ತೇವೆ.
ಎಲ್ಲ ಸೇರಿ
ಈಗ ನಿಮ್ಗೆ ಸೌಜನ್ಯ ನ್ಯಾಯ ದೊರಕತ್ತ
ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು, ಅದರ ಸಲುವಾಗಿ ಇಷ್ಟೇ ಶಾಂತವಾಗಿದೆ.
ಪ್ರಾರಂಭಿಕ ಹಂತ. ಇನ್ನಿರೋ ಎಲ್ಲಾ ದೇವಸ್ಥಾನಗಳಿಗೂ ಇದೇ ಮಾಡೋದು ನಾವು. ಯಾಕಂದ್ರೆ ನ್ಯಾಯ ನ್ಯಾಯಯುತವಾಗಿ ಹೋರಾಟ ಮಾಡ್ಲಿಕ್ಕೆ ಇವರು ಅನ್ಯಾಯ ದಾರಿ ಹಿಡಿಸಿರ್ತಿದ್ದಾರಲ್ಲ, ಆ ತಪ್ಪಿಗೆ ಇನ್ನು ಶಿಕ್ಷೆ ಏನ್ ಕೇಳಿದ್ರೆ ದೇವರೇ ಕೊಡ್ಬೇಕು.
ಆನಂತರ ಸೌಜನ್ಯ ಹೋರಾಟದಲ್ಲಿ ಯಾರಿಗೇ ಮುಟ್ಟಿದ್ರು ಕೂಡ ಅದು ಅವ್ರಿಗಲ್ಲ, ಇಡೀ ಹೋರಾಟಕ್ಕೆನೆ ಮುಟ್ಟದಂಗ. ಇಂಡಿವಿಜುವಲ್ ಸಂತೋಷ್ ಶೆಟ್ರು, ರವೀಂದ್ರ ಶೆಟ್ರು, ಗಾಣಿಗ, ಮಟ್ಟಣ್ಣವರು ಬೇರೆ ಬೇರೆ ಅಲ್ಲ, ಮುಟ್ಟಿದ್ರೆ ಅವ್ರಿಗಂತಲ್ಲ,
ಯಾಕಂದ್ರೆ ನಮ್ಮ ಕಾನೂನು ವ್ಯವಸ್ಥೆ ಸರಿ ಇಲ್ಲ. ಪೊಲೀಸ್ ಇಲಾಖೆ ಕೆಲವೊಂದು ಅಧಿಕಾರಿಗಳಿರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಸರಿ ಇಲ್ಲ. ಅವರು ಕಾಮಾಂಧರ ಪರವಾಗಿ ಇದ್ದಾರೆ. ಅದಕ್ಕೂ ನಾವು ತಾಳ್ಮೆಯಿಂದ ಇದ್ದೇವೆ.
ಅಲ್ಲ. ಅವ್ರಿಗೆ ಧೈರ್ಯ ಕೂಡ ಅವಶ್ಯಕತೆ ಇಲ್ಲ ರೀ, ಎಲ್ಲರಿಗೂ ಧೈರ್ಯ ಇದ್ದವ್ರು ಇದ್ದಾರೆ.
ಅವರೇ ದೈವ ಅವರ.
ಅವ್ರಿಗೆ ಧೈರ್ಯ ಹೇಳ್ರಿ, ಅವ್ರಿಗೆ ಎಲ್ಲಿ ಕುಂತಾರ ಅಲ್ಲಿ ಇಲ್ಲಿ ಅವ್ರಿಗೆ ಹೋಗಿ ಧೈರ್ಯ ಹೇಳ್ರಿ,
ಕುತ್ಕೊಂಡು ಕುಂತಿದಾರಲ್ಲ ಅವರಿಗೆ.
ಎಲ್ಲ ಎಲ್ಲ ಕಮೆಂಟ್
ಅವ್ರಿಗೆ ಹೇಳ್ಬೇಕು. ನಮಗೆ ಯಾರು ಇವ್ರಿಗೆ ಇವ್ರಿಗೆ ಧೈರ್ಯ ಹೇಳೋ ಅವಶ್ಯಕತೆ ಇಲ್ಲ.
ಎಲ್ಲ ಕಮೆಂಟ್ ಮಾಡ್ತಾರೆ.
ನಮಸ್ಕಾರ.
ನೀರು ಕೊಡು, ನೀರು ಕೊಡು.
ಹೊರಗೆ ಹಾಕಿ ಅದು.
ನಮ್ಮ ಸ್ನೇಹಿತರಾದಂಥ ಮತ್ತು ಸೌಜನ್ಯ ಹೋರಾಟದಲ್ಲಿ ಅತ್ಯಂತ ಮುಂಚೂಣಿಯಲ್ಲಿರುವಂತ ಮತ್ತು ಮಿಂಚಿನ ಕಾರ್ಯಾಚರಣೆ ಮಾಡ್ತಾ ಇರುವಂತ ಜಯಂತ್ ಟಿ ಅವರಿದ್ರು. ಅವರು ಮತ್ತೆ ನಮ್ಮ ಸಂಚಾರಿ ಸಂತೋಷ್ ಶೆಟ್ಟಿ ಅವರು, ರವೀಂದ್ರ ಶೆಟ್ಟಿ ಅವರು ಎಲ್ಲರೂ ಇಲ್ಲಿ ಇಲ್ಲಿ ಜನಜಾಗೃತಿ ಬಡ್ಡಿ ದಂಧೆ, ಅಕ್ರಮ ಬಡ್ಡಿ ದಂಧೆ ವಿರುದ್ಧ ಜನಜಾಗೃತಿ ಮಾಡಿಸೋ ಸಲುವಾಗಿ ಈ ಇಲ್ಲಿಯವರೇ ಕೆಲವೊಂದಿಷ್ಟು ಅಸಹಾಯಕರು, ಬಡ್ಡಿಯಿಂದ ನನ್ನಂತವರು ಅವ್ರು ಕರೆದಿದ್ರು. ಅವ್ರು ಕರೆದಾಗ ಇಲ್ಲಿ ಮೇಲ್ಗಡೆ ಭಾಗದಲ್ಲಿ ಆ ಮನೆಗಳಿಗೆ ವಿಸಿಟ್ ಮಾಡಿ ಯಾವ ರೀತಿ ಇದನ್ನು ತಡೆಗಟ್ಟಬಹುದು, ಮತ್ತೆ ಇದಕ್ಕೆ ಪರಿಹಾರ ಏನು, ಕಾನೂನು ರೀತಿ ಯಾವ ರೀತಿ ಇದಕ್ಕೆ ಒಂದು ಪರಿಹಾರ ಸಿಗುತ್ತೆ ಎಲ್ಲ ಹೇಳಿ ಬರ್ಬೇಕಾದ್ರೆ ಇಲ್ಲಿ ಅವರು ಅಡ್ಡ ಹಾಕಿದ್ದಾರೆ. ಇವರು ಕೆಲವೊಂದಿಷ್ಟು ಜನ ಇರ್ತಾರಲ್ಲ ಅವರು ಧರ್ಮಸ್ಥಳದವ್ರ ಪರವಾಗಿ, ಧರ್ಮಸ್ಥಳದವ್ರ ಪರವಾಗಿ ಅಂತ ಹೇಳಿದ್ರೆ ಅದು ಈ ಬಡ್ಡಿ ದಂಧೆ ಮಾಫಿಯಾ ಕಿಂಗ್ಪಿನ್ ಇವರು, ಹಾ ಡಿ ಗ್ಯಾಂಗ್ ಮಾಲೀಕರು, ಅವ್ರ ಕಡೆಯವರು ಅಡ್ಡ ಹಾಕಿದ್ದಾರೆ.
ಜಯಂತರ ಜಯಂತರ್.
ಅಡ್ಡ ಹಾಕಿ ಅವ್ರಿಗೆ ಹೊಡೆದಿದ್ದಾರೆ. ನೋಡಿ, ಇವರು ಏನ್ ಮಾಡ್ತಾ ಇದ್ದಾರೆ, ಏನೋ ಒಂದ್ ಮಾಡಿ ಇದನ್ನ ನಿಲ್ಲಿಸುವಂತ ಪ್ರಯತ್ನ. ನನ್ಗೆ ನನ್ ಇರುವಂತ ಮಾಹಿತಿ ಪ್ರಕಾರ ಅದು ಬರೇ ಈ ಬಡ್ಡಿ ದಂಧೆಗೋಸ್ಕರ ಮಾತ್ರ ಅಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಇದ್ದದ್ದು ಸಂತೋಷ್ ಶೆಟ್ಟಿ ಅವರು ಇರ್ಬೋದು, ರವೀಂದ್ರ ಶೆಟ್ಟಿ ಇರ್ಬೋದು, ಮತ್ತೆ ನಮ್ಮ ಜಯಂತ್ರಿ ಇರ್ಬೋದು, ಕುಸುಮಾವತಿ ಅವರ ಮಗ ಇದ್ದ, ಅಂದ್ರೆ ಸೌಜನ್ಯಾಳ ತಮ್ಮ ಇದ್ದ. ಅದೆಲ್ಲ ಗೊತ್ತಾಗಿನೇ ಅವ್ರ ಮೇಲೆ ದಾಳಿ ಮಾಡಿದ್ದಾರೆ. ಇಡೀ ಸೌಜನ್ಯ ಹೋರಾಟದ ಮೇಲೆ ಮಾಡಿದಂತ ದಾಳಿ. ಹೀಗಾಗಿ ಇವತ್ತೆಲ್ಲರೂ ಕೂಡ ಬಂದಿದ್ದಾರೆ. ಇವರು ಎಷ್ಟೋ ಒಂದಿಷ್ಟು ಅಡ್ಡ ಹಾಕಿ ನಿಲ್ಲಿಸ್ಬಿಟ್ರೆ ಇದೇನು ಪ್ರವಾಹಕ್ಕೆ ನಾಲ್ಕು ಕಲ್ಲಿಟ್ಬಿಟ್ರೆ ನಿಂತು ಹೋಗ್ಬಿಡ್ತದ? ಸುನಾಮಿ ಬರ್ತದಲ್ಲ, ಸುನಾಮಿ ಬಂದಾಗ ನಾಲ್ಕು ಕಲ್ಲು, ಇಲ್ಲೊಂದ್ ಕಲ್ಲು, ಇಲ್ಲೊಂದ್ ಕಲ್ಲು, ಇಲ್ಲೊಂದು ನಿಂತು ಬಿಟ್ರೆ ಸುನಾಮಿ ನಿಂತು ಹೋಗ್ಬಿಡ್ತದ. ಇದು ಸುನಾಮಿ. ಈ ಅತ್ಯಾಚಾರಿಗಳು ಯಾರಿದ್ದಾರೆ, ಧರ್ಮಸ್ಥಳದ ದೇವಸ್ಥಾನವನ್ನ ಮುಂದಿಟ್ಕೊಂಡು ಯಾರು ಅತ್ಯಾಚಾರಿಗಳಿದ್ದಾರೆ, ಇವತ್ತು ಅವರ ಒಂದು ಇನ್ನೊಂದು ಬಂಡವಾಳವನ್ನ ಬಯಲಿಗೆಳೆದಿದ್ದೀವಿ. ಸಂತೋಷ್ ರಾವ್ನನ್ನೇ ಮಾವನೇ ಮಾವುತ ಪ್ರಕರಣದಲ್ಲಿ ಅವನೇ ಸಿಕ್ಕಿಸಾಕಿದ್ದಾರೆ ಮತ್ತು ಕೂಡ ಅವನೇ.
ಆನೆ ಮೂವತ್ತು ಪ್ರಕರಣದಲ್ಲಿ ಸಂತೋಷ ಎಷ್ಟನೇ ಆರೋಪಿ?
ಹಾ, ಅಂದ್ರೆ ಒಂಥರ ಐಟಮ್ ಡಾನ್ಸ್ ಇರ್ತಾರಲ್ಲ ಸಿನಿಮಾದಲ್ಲಿ, ನಮ್ ಸಿನಿಮಾದಾಗ ಬಂದು ಡಾನ್ಸ್ ಮಾಡು ಹಂಗೆ ಈ ಕೇಸ್ ನಲ್ಲಿ ಬಂದು ಒಂದ್ ಫಿಕ್ಸ್ ಮಾಡ್ಬಿಟ್ರು. ಈಗ ಐಟಮ್ ಸಿಂಗರ್ ಇರ್ತಾರಲ್ಲ, ಸಂತೋಷ್ ರಾವ್ ಅಂದ್ರೆ ಹಂಗೆ ಮಾಡಿರ್ತಾರೆ. ಸೌಜನ್ಯ ಪ್ರಕರಣದಲ್ಲಿ ಮಾಡಿದ್ದೀವ್ರೆ. ಈ ಧರ್ಮೋದ್ಯಮಿ ಇದನ್ನಲ್ಲ, ಅವ್ರ ಅವನು ಮಾಡಿರ್ಬೋದು, ಅವ್ರ ತಮ್ಮ, ಅವ್ರ ತಮ್ಮನ ಮಕ್ಕಳು, ಅವ್ರದ್ದು ಅದೇ ದಂಧೆ.
ಆನೆ ಮಾವುತನ ಕೊಲೆಯಲ್ಲಿನೂ ಕೂಡ ಅವನು ಧರ್ಮೋದ್ಯಮಿಯ ತಮ್ಮ ಇದಾನಲ್ಲ, ಭಾರಿ ದೊಡ್ಡ ಚಾಣಕ್ಯ ಅಂತ ಹೇಳ್ಕೊತಾನೆ. ಆ ಚಾಣಕ್ಯನ ಪಿಣಕ್ಯ ಅವನು ಅವನು ಮತ್ತೆ ಅವರು ರಾಜೇಂದ್ರ ರೈ ಮಾಡಿದ್ದು. ಅದರಲ್ಲಿನೂ ಸಂತೋಷ್ ರಾವ್ನೇ ಸೇರಿಸಿದ್ರು, ಅದರಲ್ಲಿನೂ ಅವನೇ ಆರೋಪಿ ಅಂತ ಮಾಡಿದ್ದಾರೆ. ಈ ಆ ನಂತರ ಇದ್ರ ಇವರ ಇದ್ರ ವಿರುದ್ಧ ಈಗ ಸುನಾಮಿ ತರ ಜನ ಕುದೀತಾ ಇದ್ದಾರೆ. ಸುನಾಮಿ ಬರ್ತದೆ, ಆ ಸುನಾಮಿ ತಡಿಬೇಕು ಅಂತ ಹೇಳಿ ಈ ನಾಲ್ಕು ಕಲ್ಲ ಇಟ್ಟರೆ ಸುನಾಮಿ ವಾಪಸ್ ಹೋಗ್ತದೆ, ಅದಾಗಲ್ಲ. ಮಹೇಶ್ ಶೆಟ್ಟರ್ ಒಂದು ಧ್ವನಿ ಏನಿದೆ, ಅವರು ಏನೋ ಒಂದು ಧ್ವನಿ ಎತ್ತಿದ್ದಾರೆ, ಅದು ಬರೀ ಅವರೊಬ್ಬರ ಧ್ವನಿ ಅಲ್ಲ, ಇಡೀ ಭಾಗದ ಆ, ಜನ ಏನಿದ್ದಾರೆ, ಇಡೀ ಕರ್ನಾಟಕದ ಜನರ ಧ್ವನಿ ಅದು. ಯಾರು ಅಸಹಾಯಕರಿದ್ದಾರೆ ಅವರ ಧ್ವನಿ ಅದು.
ಈಗ ಒಂದು ದೊಡ್ಡ ದೊಡ್ಡ ವಿಷಯ. ಈಗ ಸಂತೋಷ್ ರಾವ್ ಅವರು ಆನೆ ಮಾವುತನ ಪ್ರಕರಣದಲ್ಲೂ ಸಹ ಆರೋಪಿ ಅಂತ ಹೇಳಿದ್ರೆ ಅದೊಂದು ದೊಡ್ಡ ವಿಚಾರ.
ಹ್ಮ್ ಹೌದು ರೀ, ನೋಡಿ ಬರೀ ಅಷ್ಟೇ ಅಲ್ಲ, ಅವನ್ನ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಡಿ ಎನ್ ಎ ಕಳ್ಸಿಕೊಟ್ಟಿದ್ದಾರೆ ಅದನ್ನ. ಯಾವ ಪ್ರಕರಣದಲ್ಲಿ? sowjanya ಪ್ರಕರಣ ಅಲ್ಲ ಸರ್, ಆನೆ ಮಾವುತನ ಕೇಸಲ್ಲಿ. ಅದು ಕೋರ್ಟ್ ಅಲ್ಲಿ, ತುಂಬಿದ ಕೋರ್ಟ್ ಅಲ್ಲಿ ಅವನನ್ನ ಕರ್ಕೊಂಡ್ ಬಂದು ಆ, ಪಂಚರ ಸಮಕ್ಷಮ ಬ್ಲಡ್ ಸ್ಯಾಂಪಲ್ ತಗೊಂಡು ಡಿ ಎನ್ ಎ ಕೊಟ್ಟಿದ್ದಾರೆ. ಅದು ಮತ್ತೆ ಯಮುನಾ ಇದ್ದಾಳೆ, ಯಮುನಾಳದ್ದು ಕೂಡ ಅತ್ಯಾಚಾರ ಆಗಿದೆ, ವರದಿಯಲ್ಲಿದೆ. ಯಮುನಾಳದ ಮೇಲೇನೂ ಅತ್ಯಾಚಾರ ಆಗಿದೆ. ಅವಳದು ವೆಜನಲ್ ಸ್ವಾಬ್ ಮತ್ತು ಇಂದು ಬ್ಲಡ್ ಸ್ಯಾಂಪಲ್ ಕೊಟ್ಟಿದ್ದಾರೆ, ಮ್ಯಾಚ್ ಆಗಿಲ್ಲ. ಇನ್ನೊಂದೇನಂತ ಹೇಳಿದ್ರೆ, ಸಂತೋಷ್ ರಾವ್ ಮೇಲೆ ರಕ್ತದ ಕಲೆ ಇರುವಂತಹ ಬಟ್ಟೆ ಇತ್ತು ಅಂತ ಅದನ್ನು ಸೀಸ್ ಮಾಡಿದ್ದಾರೆ. ಅಲ್ಲಿ ಆನೆ ಮಾವುತನ ಕೇಸ್ನಲ್ಲಿ, sowjanya ಪ್ರಕರಣದಲ್ಲೆಲ್ಲ ಸಂತೋಷ್ ರಾವ್ ಮೇಲೆ ರಕ್ತದ ಕಲೆ ಇರುವಂತ ಬಟ್ಟೆ ಇತ್ತು ಅಂತ ಅದನ್ನ ಸೀಸ್ ಮಾಡಿದ್ದಾರೆ. ಮತ್ ಯಾರ್ದದು ಕಲೆ? ಸೌಜನ್ಯದಂತೂ ಅಲ್ಲ, ಇದ್ರೆ ಅವರು ಹಬ್ಬ ಮಾಡ್ಬಿಡ್ತಿದ್ರು. ಆ? ಆನೆ ಮಾವುತಂದು ಆಗ್ಲಿ ಅಥವಾ ಜಮುನಾದ್ದು ರಕ್ತ ಅಲ್ಲ ಅಂತ ಹೇಳಿ ಡಿ ಎನ್ ಎ ಇದ್ರೆ ಬಂದಿದೆ. ಮತ್ತಿನ್ ಯಾರ್ದು ಬ್ಲಡ್ ಇದೆ? ಇವ್ರದೇ ತಾನೇ. ಇವರೇ ಮೂರ್ನಾಲ್ಕು ಜನ ಅವ್ರ ಜೊತೆ ಹೊಡೆದಾಡಿರ್ತಾರೆ, ಏನೋ ಆಗಿದೆ. ಆ ಅದನ್ನೆಲ್ಲ ಮುಚ್ಚಿ ಹಾಕೋಕೆ ಈ ಒಂದು ಷಡ್ಯಂತ್ರ. ಯಾರು ನಿಜವಾದ ಅತ್ಯಾಚಾರಿಗಳಿದ್ದಾರೆ ಅವ್ರು ಮುಚ್ಚೋದಕ್ಕೆ ಇವೊಬ್ಬನ ಐಟಮ್ ಸಿಂಗರ್ನ ತಂದಿಟ್ಟಿದ್ದಾರೆ ಸಂತೋಷ್ ರಾವ್. ನಮ್ ತಮ್ಮಣ್ಣ ಶೆಟ್ಟಿ ಹೇಳ್ತಿದ್ರು, ಅದೇನೋ ಆ ಗ್ರೈಂಡರ್ ಏನೋ ಬಾಡಿಗೆ ಕೊಡ್ತಾರಂತಲ್ಲ, ಮದುವೆ ಮದುವೆ ಟೆಂಟ್ ಹೌಸ್ ಅಲ್ಲಿರೋ ಗ್ರೈಂಡರ್ ಇದ್ದಂಗೆ ಎಲ್ಲ ಇದಕ್ಕೂ ಅದೇ ಗ್ರೈಂಡರೇ ಅವನೇ ರುಬ್ಬೋದು, ಸಂತೋಷ್ ರಾವ್ನೇ ರುಬ್ಬೋದು.
ಎಲ್ಲ ಎಲ್ಲ ಇದಕ್ಕೂ ಅದೇ ಗ್ರ್ಯಾಂಡ್ ಹೆಜ್ಜೆಗೆ
ಆ ಏನೇ ಆದ್ರೂ ಆ ಮದ್ವೆ ಟೆಂಟ್ ಹೌಸ್ ಗ್ರೈಂಡರ್ ಇದ್ದಂಗ ಅವನು ಸಂತೋಷ್ ರಾವ್.
ಅಲ್ಲ, ಇವರು
ಅಲ್ಲ, ಸ್ವಲ್ಪ ಆದ್ರೂ ನಾಚಿಕೆ ಆಗ್ಬೇಕಾ? ಆ ಇವರೇ ಮಾಡ್ತಾ ಇರೋದು ಏನ್ ದಣಿಗಳು ಧರ್ಮದ ಕೆಲಸ ಮಾಡ್ತಾನೆ, ನಾಲಾಯಕ್ ಥರ್ಡ್ ಕ್ಲಾಸ್. ಆ ಬಡ್ಡಿ ದಂಧೆ, ಬಡ್ಡಿ ದಂಧೆ ಹೆಂಗಂತ ಹೇಳಿದ್ರೆ, ಇವತ್ತು I G P ಅವರು ಒಳ್ಳೆ ಸ್ಪಂದನೆ ಕೊಟ್ಟಿದ್ದಾರೆ. ಇಡೀ ದಕ್ಷಿಣ ವಲಯದ I G P ಸಾಹೇಬರು ಇರ್ಬೋದು ಮತ್ತು ಎಲ್ಲಾ ಎಸ್ ಪಿ ಅವರು. ಬಡ್ಡಿ ದಂಧೆ ಏನ್ ಹೇಳಿ, ಈಗ ನೀರಡಿಕೆ ಆದವನ ಆದವನಿಗೆ ಒಂದ್ ಗ್ಲಾಸ್ ನೀರ್ ಕೊಡ್ತಾರೆ, ಮನೆ ತನಕ ಹೋಗಿ ನೀರ್ ಕೊಡ್ತಾರೆ. ಅವನು ನೀರ್ ಕುಡಿದು ಇಡೋದ್ರೊಳಗಡೆನೆ ಮನೆ ಮುಂದೆ ಒಂದ್ ಬಿಂದಿಗೆ ತಂದಿರ್ತಾರೆ.
ಆ ಯಾಕಂತ ಹೇಳಿದ್ರೆ ಒಂದ್ ಗ್ಲಾಸ್ ನೀರ್ ಕೊಟ್ಟಿದ್ದೀವಲ್ಲ, ಪ್ರತಿ ವಾರ ಒಂದೊಂದ್ ಗ್ಲಾಸ್ ಈ ಬಿಂದಿಗೆ ನೀರ್ ಹಾಕಿ ತುಂಬಿಸ್ಬೇಕು ಅಂತ ಕೊಡ್ತಾರೆ. ಅಂದ್ರೆ ಇವರು ಸಂಘದವ್ರು, ಬಡ್ಡಿ ಸಂಘದವ್ರು ಮೊನ್ನೆ ಅಡ್ಡ ಹಾಕಿದ್ರಲ್ಲ, ಆ ಬಿಂದಿಗೆ ತಂದಿಡ್ತಾರೆ. ಇವ್ರು ವಾರ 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 ಅದ್ರಲ್ಲಿ ಒಂದೊಂದ್ ಲೋಟ ಹಾಕ್ಬೇಕು. ನೀರ್ ತುಂಬ್ತದ ನೋಡ್ತಿರ್ತಾರೆ, ಕೆಳಗಡೆ ಒಂದ್ ಛೇದ ಹಾಕಿರ್ತಾರೆ.
ತುಂಬೋದಿಲ್ಲ.
ಹಾ, ಕೆಳಗಡೆ ರಂಧ್ರ ಹಾಕ್ಬಿಟ್ಟಿರ್ತಾರೆ. ಸೇವಾ ಶುಲ್ಕದ ಒಂದ್ ರಂಧ್ರ, ಆಮೇಲೆ ಪುಸ್ತಕದ ಒಂದ್ ರಂಧ್ರ, ಆ ಆಮೇಲೆ ಇನ್ ಯಾವ್ಯಾವ ರಂಧ್ರ ಹಾಕ್ಬಿಟ್ಟಿರ್ತಾರೆ. ಇವ್ರು ವಾರ ವಾರ ನೀರ್ ಹಾಕಿದ್ದೆ ಹಾಕಿದ್ದು, ನುಮ್ ತುಂಬ್ತಾ ತುಂಬ್ತಾ ನೋಡ್ತಾರೆ, ತುಂಬದೇನೆ ಇಲ್ಲ, ಚುಚ್ಚಿ ಬಿಟ್ಟಿರ್ತಾರೆ, ಅದಕ್ಕೆ ರಂಧ್ರ ಹಾಕ್ಬಿಟ್ಟಿರ್ತಾರೆ, ನೀರ್ ಸೋರ್ತಾನೆ ಇರ್ತದೆ. ಇವ್ರು ಹಾಕಿದ್ದೆ ಹಾಕಿದ್ದು, ಬಡ್ಡಿ ಕಟ್ಟಿದ್ದೆ ಕಟ್ಟಿದ್ದು, ಜೀವನ ಪರ್ಯಂತ ಬಡ್ಡಿನೇ. ಹಿಂಗಾಗಿ ಅದ್ರ ವಿರುದ್ಧ ಜಾಗೃತಿ ಮಾಡಕ್ ನಮ್ಮ ಸ್ನೇಹಿತರು ಬಂದಾಗ ಅಡ್ಡ ಹಾಕಿದ್ದಾರೆ. ಯಾರಿಗೆ ಅಡ್ಡ ಹಾಕಿದ್ದಾರೆ? ಒಬ್ಬರಿಗೆ ಹಾಕ್ಬೋದು, ಇಬ್ಬರಿಗೆ ಹಾಕ್ಬೋದು, ಇಡೀ ಪ್ರವಾಹಕ್ಕೆ ಬಡ್ಡಿ ಅಡ್ಡ ಹಾಕಕ್ಕಾಗ್ತದೆ ಆಗಲ್ಲ. ಅದ್ರ ಸಲುವಾಗಿ ಮಹೇಶ್
ಇವತ್ತೇನು ಇಲ್ಲಿ ಆಣೆ ಪ್ರಮಾಣ ಆಗ್ತದ?
ಇಲ್ಲಪ್ಪ, ಅದು ಇಲ್ಲ ಇಲ್ಲ.
ಅವರೇ ಹೇಳಿದ್ದಾರೆ, ನಿಮ್ಮನ್ನು ಕಳಿಸಿದವರನ್ನು ಕರ್ಕೊಂಡು ಬನ್ನಿ ಅಂತ.
ದೇವರಿಗೊಂದು.
ಹಾ,
ಅದಕ್ಕೆ ನಾವು ಬಂದಿದ್ದೀವಿ, ಕರ್ಕೊಂಡು ಬಂದಿದ್ದೀವಿ ಅಷ್ಟೇ.
ಈಗ ಅವ್ರು ಕರ್ಕೊಂಡು ಬಂದಿದ್ದೇವೆ. ಈಗ.
ನಿಮ್ಮನ್ನ ಕಳಿಸಿದವ್ರನ್ನ ಕರ್ಕೊಂಡು
ಕರ್ಕೊಂಡು ಬನ್ನಿ ಅಂತ ಹೇಳಿದ್ರೆ ನಾವು ಕರ್ಕೊಂಡು ಬಂದಿದ್ದೀವಿ ಅಷ್ಟೇ.
ನಮ್ಮನ್ನ ಕಳಿಸ್ತಾ ಇರೋದು, ನಮ್ಮನ್ನ ಕಳ ಕೇಳಿ ಇಲ್ಲಿ, ನಮ್ಮನ್ನ ಕಳಿಸ್ತಾ ಇರೋದು ಆ sowjanya ಶಕ್ತಿ, ಚಾಮುಂಡೇಶ್ವರಿ ದೇವಿನೇ, ಅಣ್ಣಪ್ಪ ಸ್ವಾಮಿನೇ.
ಇನ್ನೇನ್ ಮಾಡ್ತಾರೆ ಎಲ್ಲ ಅವರಿಗೆ ಬಿಟ್ಟಿದ್ದು.
ಅವ್ರು ಕಳ್ಸಿದ್ದಾರೆ,
ಅದೇ ಅದೇ
ಅವ್ರು ಕಳ್ಸಿದ್ದಾರೆ ರೀ. ಇವ್ರು ಯಾರ್ರೀ?
ಆದ್ರೆ ಒಂದು ಪ್ರಶ್ನೆ, ನೀವು ಇಲ್ಲಿ ಬಂದಿದ್ದು ಇಲ್ಲಿ ಬಂದಿದ್ದ ವಿಚಾರ ಮಹೇಶ್ ಶೆಟ್ಟರಿಗೆ ಗೊತ್ತೇ ಇರ್ಲಿಲ್ಲ. ಅವ್ರು ಆದ್ಮೇಲೆ ಹೇಗೆ ಗೊತ್ತಾಗಿದೆ?
ಇಲ್ಲ, ಗೊತ್ತಿಲ್ಲ.
ಅವ್ರು ಕರ್ಸಿದ್ದಲ್ಲ, ನೀವು ಆಗಿ ಬಂದಿದ್ದು. ಹ್ಮ್
ಅಲ್ಲ, ಅವ್ರಿಗೆ ನಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ನೋಡಿ, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಜನ ಅವ್ರಿಗೆ ಅದೊಂದು ಏನೋ ಪೂರ್ತಿಯಾಗಿ ಮನಸ್ಸಿನ ಮೇಲೆ ತಗೊಂಡಿದ್ದಾರೆ. ಈ ಹೋರಾಟ ಯಶಸ್ವಿ ಆಗ್ಬೇಕು, ಬಡ್ಡಿ ದಂಧೆ ನಿಲ್ಲಿಸ್ಬೇಕು ಅಂತ ನಿರಂತರವಾಗಿ ಅವ್ರ ಕೆಲಸ ಅವ್ರ ಕೆಲಸ ಅವ್ರು ಮಾಡ್ತಾರೆ.
ನಮಗೆ ಭಯ ಇಲ್ಲ, ಯಾರ್ದು ಕೂಡ ಭಯ ಇಲ್ಲ. ಅದಕ್ಕೆ ನಾವು ಇಲ್ಲಿ ಜನ ಸೇರ್ತಾರೆ, ನಮ್ಗೆ ಹೊಡಿತಾರೆ ಅಂತ ಮಾಹಿತಿ ಇತ್ತು. ಆದ್ರೂ ಕೂಡ ನಾವು ಬಂದ್ವಿ.
ಅಂದ್ರೆ ನೀವು ಮಾಹಿತಿ ಇದ್ದಾಗ ನೀವು ಅದಕ್ಕೆ ಸಂಬಂಧಪಟ್ಟ ಒಂದು ಜಾಗೃತಿಯನ್ನು ಮಾಡ್ಕೊಂಡು ಬರ್ಬೇಕು.
ಇಲ್ಲ, ನಮ್ಮ ಕೆಲಸ ನಾವು ಮಾಡು ಮಾಡ್ಬೇಕಲ್ಲ. ಹೊರಟ ಮೇಲೆ ಅಲ್ಲಿಂದ ಓಡಿ ಓಡಿ ಹೋಗುದು ನಮ್ಮ ಕೆಲಸ.
ನೋಡಿ ಸರ್, ಹೋರಾಟ ಅಂತ ಹೇಳಿದ ತಕ್ಷಣ ಸಂಘರ್ಷ ಇರುವುದೇ, ಸಂಘರ್ಷ ಇರುವುದೇ.
ಓಡಿ ಹೋಗುದು
ಇಲ್ಲೇನು ಎಲ್ರಿಗೂ ಹಾರ ಹಾಕ್ತಾರಂತಲ್ಲ, ಗಲಾಟೆ, ಸಂಘರ್ಷ, ಗದ್ದಲ ಇದ್ದೇ ಇರ್ತದೆ. ಆದ್ರೆ ನಾವು ಕಾನೂನು ರೀತಿ ದಾರಿಯನ್ನ ಹಿಡಿತಾ ಇದೀವಿ. ಮನಸ್ಸು ಮಾಡಿದ್ರೆ ಅವತ್ತೇ ಎಲ್ಲಾರು ಬಂದು ಹೊಡೆದು ಹಾಕ್ಬೋದಾಗಿತ್ತು. ಅದೇನ್ ದೊಡ್ಡ ಕೆಲಸ ಅಲ್ಲ. ದರ್ಶನನ್ ವಿಚಾರದಲ್ಲಿ ಹೆಂಗೈತೆ ಹೇಳಿ, ಕೀಟಲೆ ಮಾಡಿದ ಅಂತ ಹೇಳಿ ಏನ್ ಮಾಡಿದ ಅವನು? ಆ ವೈರ್ ಶಾಕ್ ಕೊಟ್ಟು ಕೊಂದ್ ಹಾಕಿದ, ಸತ್ತು ಹೋದ ಅವನು. ನಾವು ಹಾಗ್ ಮಾಡಿದ್ರೆ ಹೋರಾಟಕ್ಕೆ ಏನ್ ಬೆಲೆ ಇರ್ತದೆ? ಹೋರಾಟ ದಾರಿ ತಪ್ಪೋದಿಲ್ವಾ? ನಾವು ಹೋರಾಟದ ದಾರಿ ತಪ್ಪಿಸ್ಬೇಕು ಅಂತ ಹೇಳಿ ಈ ರೀತಿ ಕುತಂತ್ರಗಳನ್ನ ಆ ಅಲ್ಲಲ್ಲಿ ಅಡ್ಡ ಹಾಕೋದು, ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟದಾಗಿ ನಮ್ಮ ಪರಿವಾರದ ಹಿಡ್ಕೊಂಡು ಹೆಣ್ಮಕ್ಳನ್ನ ಹಿಡ್ಕೊಂಡು ಬೈಯೋದು. ಅವ್ರ ರೇಣುಕಾ ಸ್ವಾಮಿ ಹಂಗೆ ಮಾಡ್ತಿದ್ನಲ್ಲ, ಅದಕ್ಕೆ ಇವ್ನು ಮಾಡಿದ, ನಾವು ಹಂಗೆ ಮಾಡ್ತೀವಿ ಅಂತ ಇಟ್ಕೊಂಡಿದ್ದಾರೆ. ನಮ್ಗೆ ಬುದ್ಧಿ ಇದೆ. ಹನ್ನೆರಡು ವರ್ಷದಿಂದ ಮತ್ತು ಅದಕ್ಕಿಂತ ಹಿಂದೆನೂ ಕೂಡ ಅನೇಕ ಸಂಘಟನೆಗಳು ಆ, ಎಷ್ಟೋ ತ್ಯಾಗ ಮಾಡಿ ನಮ್ಮ ಮಹೇಶ್ ಶೆಟ್ಟರು ಈ ಹೋರಾಟವನ್ನ ಕಟ್ಟಿದ್ದಾರೆ. ಹಿಂಗಾಗಿ ಏನೋ ಒಂದು ಬೀದಿ ರಂಪ ಬೀದಿ ಜಗಳ ಮಾಡ್ಕೊಂಡು ನಾವ್ ಈ ಹೋರಾಟವನ್ನ ಹಾಳು ಮಾಡ್ಕೊಂಡು
ಇದು ಬೀದಿ ರಂಪಾಟ ಆಗ್ಬೇಕಂತಾನೆ ಮಾಡಿದಂತ.
ಬೀದಿ ರಂಪಾಟ ಮಾಡ್ಬೇಕಂತಾನೆ ಇವನ್ನೆಲ್ಲ ಕುತಂತ್ರನ ಮಾಡ್ತಾ ಇದ್ದಾರೆ, ರೊಚ್ಚಿಗೆ ಬರ್ತಾ ಇದ್ದಾರೆ.
ರೊಚ್ಚಿಗೆ ಬಿಡ್ತಾರೆ.
ನಾವು ಸೌಜನ್ಯಾಳ ನ್ಯಾಯ ಸಿಗುವವರೆಗೂ ಸುಮ್ಮನೆ ನ್ಯಾಯ ರೀತಿಯಲ್ಲೇ ಮಾಡ್ತೇವೆ. ಸೌಜನ್ಯ ನ್ಯಾಯ ಸಿಕ್ಕ ಮೇಲೆ ಇವ್ರೆಲ್ಲರದು ಕೂಡ ಹಬ್ಬ ಮಾಡ್ತೇವೆ ನಾವು.
ಮಾರಿ ಹಬ್ಬ
ಮಾರಿ ಹಬ್ಬ, ಹೋಳಿ ಹಬ್ಬ ಎರಡು ಒಟ್ಟಿಗೆ ಮಾಡ್ತೇವೆ, ಎಲ್ಲ ಸೇರಿ ಒಟ್ಟಿಗೆ ಮಾಡ್ತೇವೆ.
ಈಗ ನಿಮ್ಗೆ ಸೌಜನ್ಯ ನ್ಯಾಯ ದೊರಕುತ್ತ,
ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು, ಅದರ ಸಲುವಾಗಿ ಇಷ್ಟೇ ಶಾಂತವಾಗಿದೆ ನಾವು.
ಸೌಜನ್ಯನಿಗೆ ನ್ಯಾಯ ಸಿಗೋರವರಿಗೆ ಮಾತ್ರ ಶಾಂತಿ ನಿಮ್ಗೆ.
ಹೌದು ಹೌದು. ಆಮೇಲೆ ಕ್ರಾಂತಿ ನೋಡಿ, ಯಾರ್ಯಾರು ಏನೇನ್ ಕೀಟಲೆ ಮಾಡಿದ್ದಾರೆ, ಬೈದಿದ್ದಾರೆ, ಬೈದಿದ್ದಾರೆ, ಅಡ್ಡ ಹಾಕಿದ್ದಾರೆ, ಮನೆಗೆ ನುಗ್ಗಿ ಅವ್ರಿಗೆ ಹಬ್ಬ ಮಾಡ್ತೀವಿ. ಅವ್ರೇನೋ ತಿಳ್ಕೊಂಡಿದ್ದಾರೆ. ಈಗ ಶಾ ಬೇಕಾದಷ್ಟು
ಎಲ್ಲ ಸ್ಕ್ರೀನ್ ಶಾಟ್
ಹೋಗ್ಲಿ, ಆದಷ್ಟು ಬೇಗ ಸಿಕ್ಕೇ ಸಿಗ್ತದೆ,
ಕಾಮೆಂಟ್ ಮಾಡಿದ್ದೆಲ್ಲ ಸ್ಕ್ರೀನ್ ಶಾಟ್
ಕಾಲಕ್ಕಾಗಿ ಕಾಯ್ಬೇಕಷ್ಟೇ.
ಕಾಯ್ಬೇಕಿಷ್ಟೇ.
ಕಾಲ ಆಯ್ತು
ನಾವೇನ್
ಪ್ರತಿಯೊ
ತಸ್ಮೈ
ಮೂರ್ಖರಲ್ಲ.
ಪ್ರತಿಯೊಬ್ಬರ ಡೀಟೇಲ್ ನಮ್ಮ ಹತ್ರ ಉಂಟು ಈಗ, ಯಾರು ಎಲ್ಲಿ ಅವರದ್ದೆಲ್ಲ ಕ್ಲೀನ್ ಉಂಟು.
ಹೇಳ್ತಾ ಇದ್ದೀನಲ್ಲ ಮಾಡ.
ನೀವು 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 ಪ್ರತಿಜ್ಞೆಯನ್ನ ಮಾಡಿ ಏನು ಬಟ್ಟೆಯನ್ನು ಹಾಕದೆ ಏನದು ವಿಷಯ?
ಅಲ್ಲ, ಮೊನ್ನೆ ನಾನು ಇಲ್ಲಿಂದ ನನ್ನನ್ನು ಇಲ್ಲಿ ಬಟ್ಟೆ ಬಿಚ್ಚಿ ಬಟ್ಟೆಯನ್ನು ಹರಿದು ಹಾಕಿ ಬಿಟ್ಟಿದ್ದಾರೆ ನನ್ನನ್ನು. ಅವತ್ತೇ ನಾನು ಪ್ರ ಪ್ರಮಾಣ ಮಾಡಿದ್ದೇನೆ, ನಾನು ವಾಪಸ್ ಬಟ್ಟೆ ಹಾಕಿ ಬಂದು ಇಲ್ಲಿ ಕಾಯಿ ಹೊಡೆದೇ ನಾನು ಬಟ್ಟೆ ಹಾಕೋದು ಅಂತ ಹೇಳಿ. ಅದನ್ನೇ ನಾನು ಇಲ್ಲಿ ಬಂದು ಕಾಯಿ ಹೊಡೆದೆ ಹೊಸ ಬಟ್ಟೆ ತಗೊಂಡೆ ನಾನು ಹಾಕೊಂಡು ಹೋದೆ ಇಲ್ಲಿಂದಲೇ. ಆಯ್ತಾ?
ಇವತ್ತು ಕೂಡ ಊಟ ಮಾಡಿಲ್ಲ.
ಇವತ್ತು ಕೂಡ ನಿನ್ನೆಯಿಂದ ನಾನು ಉಪವಾಸ ಇದ್ದೇನೆ, ಏನಿಲ್ಲ, ಇನ್ನೊಂದು ಗ್ಲಾಸ್ ನೀರು ಕೂಡ ಕುಡಿಲಿಲ್ಲ. ಯಾಕಂದ್ರೆ ಆ ನನ್ನ ಮೇಲೆ ನಾನು ಅತ್ಯಾಚಾರ ಮಾಡಿದ್ದೇನೆ ಅಂದ್ರೆ ಹೆಂಗಸನ ಮೇಲೆ ಕೈ ಹಾಕಿದ್ದೇನೆ ಅಂತ ಮಾಡಿದ್ದಾರೆ, ಹೇಳಿದ್ದಾರೆ, ಹಾಸ್ಪಿಟಲ್ ಹೋಗಿ ಮಲಗಿದ್ದಾರೆ. ಅದು ನಂಗೆ ಹೌದಾ ಅಲ್ವಾ ಅಂತ ಕ್ಲಿಯರ್ ಅಂತ. ಇಲ್ಲಾದ್ರೆ ಒಂದ ನನಗೆ ಸಿಗ್ಬೇಕು, ಇಲ್ಲಾದ್ರೆ ಅವ್ರು ಹೇಳಿದಾರಲ್ಲ ಅವರ ಮಕ್ಕಳಿಗೆ ಸಿಗ್ಬೇಕು. ಅಮ್ಮ ಆ ಹೆಂಗಸು ಮಲಗಿದಾರಲ್ಲ ಅವರ ಮಕ್ಕಳಿಗೆ ಸಿಗ್ಬೇಕು.
ಅಲ್ಲ, ಅವ್ರು ಮಾಡಿದ ತಪ್ಪಿಗೆ ಮಕ್ಕಳಿಗೆ ಯಾಕೆ ಅಂತ
ಮಕ್ಕಳಿಗೆ ಮಕ್ಕಳಿಗೆ ಸಿಕ್ಕಿದ್ರೆ ಮಾತ್ರ ತಾಯಿಗೆ ನೋವಾಗುದಿಲ್ಲ, ಇಲ್ಲ ನಾಯಿ ನೋವಾಗುದಿಲ್ಲ. ನೋಡಿ, ಅವತ್ತು ಸೌಜನ್ಯ ನೋವು, ಸೌಜನ್ಯ ಹೇಗೆ ಹೇಗೆ ಮಾಡಿದ್ದು? ಈಗ ಅವ್ರ ತಾಯಿ ನೋಡಿ ಎಷ್ಟು ಕೂಗ್ತಾರೆ, ಪ್ರತಿ ಪ್ರತಿ ಜಾಗದಲ್ಲಿ ಕೂಡ ಕೂಗ್ತಾರಲ್ವಾ? ಅದೇ ತರ ನಾವು ಕೂಡ ಅದನ್ನೇ ಮಾಡುದು, ಗೊತ್ತಾಗ್ತದೆ. ಈಗ ನಾನು ಅದೇ ಈಗ ಈಗ ಕೂಡ ಕಾಯಿ ಹೊಡೆದಾಗ ನಾನು ಈಗ ಬಟ್ಟೆ ಫುಲ್ಲು ತೆಗೆದುಂಟಲ್ಲ, ಒದ್ದೆ ಬಟ್ಟೆಯಲ್ಲೇ ನಾನು ಕಾಯಿ ಹೊಡಿತೀನಿ, ಗ್ಯಾರಂಟಿ. ಒಂದು ಅವಳು ಬಂದು ಹೇಳ್ಬೇಕು ನಾನು ಮಾಡಿದ್ದು ತಪ್ಪು ಅಂತ, ನಾನು ನಿಮ್ ನನ್ನ ಈ ವಿಷಯಕ್ಕೆ ಏನಿಲ್ಲ, ಅವ್ರು ಹೇಳಿ ಕರ್ಕೊಂಡು ಹೋದ್ರೆ
ಇದು ಒಂದೇ ಇಲ್ಲ, ಇದು ಪ್ರಾರಂಭಿಕ ಹಂತ. ಇನ್ನಿರೋ ಎಲ್ಲಾ ದೇವಸ್ಥಾನಗಳಿಗೂ ಇದೇ ಮಾಡೋದು ನಾವು. ಯಾಕಂದ್ರೆ ನ್ಯಾಯ ನ್ಯಾಯಯುತವಾಗಿ ಹೋರಾಟ ಮಾಡ್ಲಿಕ್ಕೆ ಇವರು ಅನ್ಯಾಯ ದಾರಿ ಹಿಡಿಸಿರ್ತಿದ್ದಾರಲ್ಲ, ಆ ತಪ್ಪಿಗೆ ಇನ್ನು ಶಿಕ್ಷೆ ಏನ್ ಕೇಳಿದ್ರೆ ದೇವರೇ ಕೊಡ್ಬೇಕು ಅವ್ರಿಗೆ. ಇನ್ನು ಪ್ರತಿ ದಿನ ಪ್ರತಿಯೊಂದು ಇವತ್ತು ವಿಶ್ವನಾಥ ದೇವರ ಸನ್ನಿಧಿಯಿಂದ ಪ್ರಾರಂಭ ಆಗ್ತದೆ.
ಅಂದ್ರೆ ಈಗ ನಿಮಗೆ ಮಾಡಿದ ಅನ್ಯಾಯಕ್ಕೆ ಅವ್ರ ಇಡೀ ಕುಟುಂಬಕ್ಕೆ ಮಕ್ಕಳಿಗೆ ಸಿಗ್ಬೇಕು ಅಂತ ನಿಮ್ಗೆ.
ಹಾ ಸಿಗ್ಲೇಬೇಕು, ಸಿಗ್ಲೇಬೇಕು.
ಸಿಗ್ಬೇಕು. ಯಾಕಂದ್ರೆ ಅವ್ರು ಮಾಡಿರೋ ತಪ್ಪನ್ನ ಅವ್ರು ಕ್ಷಮೆ ಕೇಳುವವರಿಗೆ ಸಿಗ್ಬೇಕು.
ಹೊಡೆದಿದ್ದಾರಲ್ಲ
ಕ್ಷಮೆ ಕೇಳಲಿ ಅವ್ರು
ಅವ್ರು, ಹೊಡೆದಿದ್ದಾರೆ ಹೊಡೆದಿದ್ದಾರಲ್ಲ, ಅವರ ಕೈ ಬಾಯಿಗೆ ಹೋಗ್ಬಾರ್ದು. ತುತ್ತು ತಿನ್ಬೇಕಾದ್ರೆ ಇನ್ನೊಬ್ರು ಯಾರೋ ತಿನ್ಬೇಕು, ಆ ಲೆವೆಲ್ ಅಲ್ಲಿ ಬರ್ಬೇಕು. ಈ ದೇವರು ಇಲ್ಲಿ ತುಂಬಾ ಕಾರಣಿಕ ಉಂಟು.
ದೇವರು ಕಾರಣಿಕವಾದ ಸ್ಥಳ ಇದು. ಈ ಸ್ಥಳದಲ್ಲಿ ಆ ನೀವು ಬೇಡಿದ್ದು ಆಗ್ತದೆ ಅನ್ನುವಂತ ಜನರ ನಂಬಿಕೆ ಇದೆ.
ಹೌದು, ಅಲ್ಲ ಅದು ನಮ್ಗೆ ಗೊತ್ತ ಸರ್, ನನಗೆ ಗೊತ್ತಿಲ್ಲ ಇಲ್ಲಿ ಕಾರ್ಣಿಕ ಉಂಟು ಅಂತ ಹೇಳ್ತಾ ಇದ್ದಾರೆ.
ಅಂತದ್ರಲ್ಲಿ
ಅದಂದ್ರೆ ಗೊತ್ತಾಗ ನಮ್ಗೆ ಏನಾದ್ರು ನಾವು ಈಗ ಅರಿಕೆ ಹೋಗ್ತೀವಲ್ಲ, ಅದು ಕ್ಲಿಯರೆನ್ಸ್ ಆದ್ರೆ ಮಾತ್ರ ಗೊತ್ತಾಗುದಿಲ್ಲ.
ನಾವು ಈ ಊರಿನವರಲ್ಲ ಅಲ್ಲ, ಗೊತ್ತಾಗ್ಬೇಕಲ್ಲ ನಮ್ಗೆ.
ಈ ದೇವರು ಕಾರ್ಣಿಕ ಇದ್ದಾರೆ ಅಂತ ಎಲ್ಲರೂ ಹೇಳ್ತಾರೆ
ಅಲ್ಲ, ತುಂಬಾ ಕಾರಣಿಕ ಸ್ಥಳ ಅಂತ ಐತಿಹ್ಯ ಇದೆ, ಐತಿಹ್ಯ ಇದೆ.
ಹೇಳ್ತಾರೆ, ಇತಿಹಾಸ ಉಂಟು, ಆದ್ರೆ ನಮಗೂ ಗೊತ್ತಿಲ್ಲ. ಅದು ತಿಳಿಸ್ಬೇಕಲ್ಲ ದೇವರು, ಅಲ್ಲ ಸರ್? ತಿಳಿಸ್ಬೇಕಾದ್ರೆ ನಾವು ಇವತ್ತು ಮಾಡಿದ್ರೆ ಅದು ಕೊಡ್ಬೇಕು, ಕೊಟ್ಟರೆ ನಮ್ಗೆ ಗೊತ್ತಾಗ್ತದೆ.
ಕೊಡ್ತಾನೆ.
ಇನ್ನು ಕೂಡ ಬರ್ತೇವೆ ಆಗ ಅವ್ರು ಕೊಟ್ರೆ ಉಂಟಲ್ಲ, ನಾವು ಇನ್ನೂ ಕೂಡ ಬಂದು ದೇವರಿಗೆ ದೇವರ ಪ್ರಣಾಮ ಮಾಡಿ ಅದು ಗ್ಯಾರಂಟಿ.
ಆನಂತರ ಸೌಜನ್ಯ ಹೋರಾಟದಲ್ಲಿ ಯಾರಿಗೇ ಮುಟ್ಟಿದ್ರು ಕೂಡ ಅದು ಅವರಿಗೆ ಅಲ್ಲ, ಇಡೀ ಹೋರಾಟಕ್ಕೇನೆ ಮುಟ್ಟದಂಗ. ಇಂಡಿವಿಜುವಲ್ ಸಂತೋಷ್ ಶೆಟ್ರು, ರವೀಂದ್ರ ಶೆಟ್ರು, ಗಾಣಿಗ, ಮಟ್ಟಣ್ಣವರು ಬೇರೆ ಬೇರೆ ಅಲ್ಲ, ಮುಟ್ಟಿದ್ರೆ ಅವ್ರಿಗಂತಲ್ಲ, ಒಬ್ಬರಿಗೆ ಏನಾದ್ರು ಮುಟ್ಟಿದ್ರೆ ಇಡೀ ಹೋರಾಟಕ್ಕೇನೆ ಮುಟ್ಟದಂಗೆ. ಏನ್ ಕ್ರಮ ತಗೋಬೇಕು ತಗೊಳ್ಳಿ.
ಮನಸ್ಸಿನಲ್ಲಿ ಇದ್ದೇ ಇರ್ತದೆ.
ಒಂದಕ್ಕೆ ಎರಡಿದೆ. ಅವ್ರ ಮನ್ಸ್ ಅವ್ರ ಮನ್ಸಿಗೆ ಸುಮ್ಮನೆ ಇದ್ದಾರಂತ ಕೂತಿದ್ದಾರೆ. ನಮ್ಮಲ್ಲಿ ಒಂದಕ್ಕೆ ಎರಡು ಮಾಡುವಷ್ಟು ಶಕ್ತಿ ಸಾಮರ್ಥ್ಯ ಎಲ್ಲವೂ ಇದೆ. ಮತ್ತೆ ಇವ್ರು ಕೇಳುವಂತ ಸಣ್ಣ ಪುಟ್ಟ ಕೇಸಿಗೆಲ್ಲ ಹೆದರೋರು ಇಲ್ಲಿ ಯಾರೂ ಇಲ್ಲ. ಹೋರಾಟಗಾರ ಮಟ್ಟಣ್ಣ ಇರ್ಲಿ, ಮಹೇಶ್ ಅಣ್ಣ ಇರ್ಲಿ, ಜಯಂತ್ ಇರ್ಲಿ, ಇವ್ರಿರ್ಲಿ, ಎಲ್ಲರೂ ಕೂಡ ಕೇಸ್ಗಳನ್ನ ಹಾಕೊಂಡು ಹೋರಾಟ ಮಾಡಿ ಬಂದವರು. ನಮ್ಗೆ ಕೇಸು ಅದೆಲ್ಲ ಹೆದರಿಕೆನೇ ಇಲ್ಲ. ಆದ್ರೆ ಸೌಜನ್ಯಳಿಗೆ ನ್ಯಾಯ ಯಾವಾಗ ಸಿಗ್ತದೋ ಅದ್ರ ನಂತರ ಕಾನೂನು ನಾವು ಕೈಗೆ ತಗೊಳ್ತೇವೆ. ಯಾಕಂದ್ರೆ ನಮ್ಮ ಕಾನೂನು ವ್ಯವಸ್ಥೆ ಸರಿ ಇಲ್ಲ. ಪೊಲೀಸ್ ಇಲಾಖೆ ಕೆಲವೊಂದು ಅಧಿಕಾರಿಗಳಿರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಸರಿ ಇಲ್ಲ. ಅವರು ಕಾಮಾಂಧರ ಪರವಾಗಿ ಇದ್ದಾರೆ. ನಾವು ತಾಳ್ಮೆಯಿಂದ ಇದ್ದೇವೆ. ನ್ಯಾಯ ಸಿಗ್ಲಿಲ್ಲ ಅಂದ್ರೆ ತಗೊಳ್ಲಿಕ್ಕೂ ಗೊತ್ತಿದೆ, ಅದನ್ನು ಕೂಡ ಹೇಳ್ತೇವೆ. ನ್ಯಾಯ ಸಿಗ್ಲಿಲ್ಲ, ಕಾನೂನು ವ್ಯವಸ್ಥೆಯಲ್ಲೂ ಸಿಗ್ಲಿಲ್ಲ ಅಂತ ಹೇಳಿದ್ರು ತಗೊಳ್ಲಿಕ್ಕೂ ಬೇಕಾದ ಎಲ್ಲ ಆ, ನಮ್ಮ ಹತ್ರ ಸಾಕ್ಷ್ಯಾಧಾರಗಳು ಇದೆ. ಮತ್ತೆ ನಾವು ಸಾಧಾರಣ ಒಂದು ಎರಡು ನಾಲ್ಕೈದು ತಿಂಗಳಿಂದ ಬೇಕಾಗುವಂತ ಎಲ್ಲಾ ಸಾಕ್ಷಿಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಕೋರ್ಟ್ ಯಾವಾಗ ನಮ್ಗೆ ಅನುಮತಿ ಕೊಡ್ತೇವೋ ಆವತ್ತು ಕೋರ್ಟ್ ಮುಂದೆ ಅದನ್ನು ಹಾಜರುಪಡಿಸ್ಲಿಕ್ಕೆ ರೆಡಿ ಇದ್ದೇವೆ. ಒಂದ್ ವೇಳೆ ಕೋ ನ್ಯಾಯಾಲಯದಲ್ಲೂ ನಂಬಿಕೆ ಕಳ್ಕೊಂಡ್ರೆ ಕಾನೂನು ಕೈಗೊತ್ತಿ ಆದ್ರೂ ನಾವು ತಗೊಂಡೇ ತಗೊಳ್ತೇವೆ ನ್ಯಾಯ. ಯಾಕಂದ್ರೆ ಇಲ್ಲಿ ಎಲ್ರಿಗೂ ಗೊತ್ತಿರುವಂತ ವಿಷಯ.
ಅಲ್ಲಲ್ಲ, ನೀವು ಕಾನೂನು ಕೈಗೆ ಎತ್ಕೊಳ್ತೀವಿ ಅಂದ್ರೆ ಅದು ಅದರಿಂದ ನಿಮಗೂ ಮತ್ತೆ ಅವರಿಗೆ ಏನು ವ್ಯತ್ಯಾಸ ಇರ್ತದೆ ಅಂತ.
ಏನ್ ಅಲ್ಲ ಅಲ್ಲ ನ್ಯಾಯ ಕೊಡ್ಬೇಕಲ್ಲ, ನ್ಯಾಯ ಸಿಗ್ಬೇಕಲ್ಲ. ನ್ಯಾಯ ಯಾಕೆ ಇದೆ? ಈ ಎಷ್ಟು ಎಷ್ಟು ದಿನ ಒಂದು ಬ್ರಿಟಿಷ್ ಆಳ್ವಿಕೆಯಲ್ಲಿ ಬದುಕಬೇಕು ಧರ್ಮಸ್ಥಳ ಗ್ರಾಮದವರು, ಆ ಕಡೆ ಈ ಕಡೆಯವರು ಎಷ್ಟು ದಿನ? ಈ ಹಾಗಾದ್ರೆ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಿದೆ? ನೀವು ಕೊಟ್ರೆ ಕೇಸನ್ನ ಒಂದಿನದಲ್ಲಿ ರಿಜಿಸ್ಟರ್ ಮಾಡ್ತೀರಿ, ನಾವು ಕೊಟ್ರೆ ಕೇಸನ್ನ ರಿಜಿಸ್ಟರ್ ಮಾಡಲ್ಲ. ಹಾಗಾದ್ರೆ ನ್ಯಾಯ ಎಲ್ಲಿ ಕೇಳ್ಬೇಕು? ಯಾವ ಈ ದೇಶದ ಇತಿಹಾಸದಲ್ಲೇ ಇದೆ, ಸಾವಧಾನ ಆದ್ಮೇಲೆ ದಂಡನೆ, ದಂಡ ಪ್ರಯೋಗದಿಂದಾನೇ ಕಿತ್ಕೊಳ್ಬೇಕು.
ಪೊಲೀಸ್ ಪೊಲೀಸ್ ಇಲಾಖೆಗೆ ಹೋದ್ರೆ ಎಲ್ಲರಿಗೂ ಒಂದೇ ಸಮಾನ ಹಕ್ಕು, ಯಾರು ಬಂದ್ರು ಕಂಪ್ಲೇಂಟ್ ತಗೊಂಡು ಎಫ್ I R ಮಾಡ್ಬೇಕು ಅಂತ. ಕೆಲವ್ರ ಮೇಲೆ ಎಫ್ I R ಆಗ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಅಲ್ಲ, ಅದನ್ನೇ ಹೇಳ್ತಾ ಇರೋದು ನಾವು. ನಾವು ಕೇಳ್ತಾ ಇರೋದು ಕಾನೂನು ರೀತಿಯಲ್ಲಿ ಅವ್ರಿಗೆ ನಮ್ಗೂ ಮಾಡ್ತಿರಲ್ಲ, ಅವ್ರ ಮೇಲೆ ಎಫ್ I R ಮಾಡಿ. ಅವ್ರು ಕೊಟ್ರೆ ಕಂಪ್ಲೇಂಟ್ ಬೆಲೆ ಇಲ್ವಾ? ಹಾಗಾದ್ರೆ ನಾವ್ ಎಷ್ಟು ದಿನ ತಾಳ್ಮೆಯಿಂದ ಇರ್ಬೇಕು? ನಾವೇನ್ ಬಳೆ ಹಾಕಲ್ ಕುತ್ಕೊಂಡಿಲ್ಲ. ಆದ್ರೆ ತಾಳ್ಮೆಯಿಂದ ಯಾಕಿದ್ದೀವಿ ಅಂದ್ರೆ ಸೌಜನ್ಯಳಿಗೊಂದು ನ್ಯಾಯ ಸಿಗ್ಬೇಕು. ಆ ಮುಖಾಂತರ ಹಿಂದೆ ಸತ್ತಂತ ಎಲ್ಲ ಸಾಧಾರಣ ಒಂದು ಸಾವಿರಕ್ಕೂ ಮಿಕ್ಕಿ ಜನ ಅಲ್ಲಿ ಸತ್ತಿದ್ದಾರೆ, ಅವ್ರೆಲ್ರಿಗೂ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಶಾಂತಿಯುತವಾದ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಿಮ್ಮ ಮುಂದಿನ ಹೋರಾಟ ಹೇಗೆ?
ಈಗ ನ್ಯಾಯಾಲಯದಲ್ಲಿ ನಡೀತಾ ಇದೆ, ಹಿಂಗಾಗಿ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾರೆ.
ಆ ನ್ಯಾಯಾಲಯದ ಪ್ರಕ್ರಿಯೆಗಳನ್ನ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು ಹೌದು, ಶಾಂತ ರೀತಿಯಿಂದ ನಾವೆಲ್ಲ ಅಬ್ಸರ್ವ್ ಮಾಡ್ತೀವಿ. ಮತ್ತೆ ಒಂದು ಮಾತ್ರ ಗಟ್ಟಿಯಾಗಿ ಒಂದು ನಿರ್ಧಾರ ತಗೊಂಡಿದ್ದೀವಿ, ಇದನ್ನ ಇಡೀ ರಾಜ್ಯವ್ಯಾಪಿ ಮತ್ತು ದೇಶವ್ಯಾಪಿನೂ ಕೂಡ ಇದು ವ್ಯಾಪಿಸುವಂತ.
ಇನ್ನೊಮ್ಮೆ ದೆಹಲಿಗೆ ಹೋಗುವಂತ,
ಹೌದು, ದೆಹಲಿಗೆ, ಬೆಂಗಳೂರಿಗೆ ಎಲ್ಲವೂ ಈಗ ನ್ಯಾಯಾಲಯದ ಒಂದು ಏನು ನಡೆ ಇದೆ.
ದೆಹಲಿ ಮತ್ತೆ ಬೆಂಗಳೂರು ಅದನ್ನ ನೋಡ್ಕೊಂಡು ಮುಂದಿನ ಪ್ರಕ್ರಿಯೆ.
ಹೌದು.
ಈಗ ಇವರು ಈಗ ಆ, ನ್ಯಾಯಕ್ಕಾಗಿ ಬಂದವರಿಗೆ ಸುಮ್ಮನೆ ಪೆಟ್ಟು ತೆಗೆದು ಹಾಕ್ತಾರೆ. ಇವರಿಗೆ ಯಾವ ರೀತಿಯ ಧೈರ್ಯವನ್ನು
ಎಫ್ I R ಆಗಿದೆ, ಏನ್ ಮಾಡ್ತಾರೆ ನೋಡಿ.
ಆಗಿದೆ.
ಈಗ ಅವ್ರು ಯಾರಾದ್ರೂ ಅರೆಸ್ಟ್ ಆಗಿದಾರಾ? ಅವರು
ಅಲ್ಲ, ಅವ್ರಿಗೆ ಧೈರ್ಯ ಕೊಡೋ ಅವಶ್ಯಕತೆ ಇಲ್ಲ ರೀ. ಎಲ್ಲರಿಗೂ ಧೈರ್ಯ ಇದ್ದವ್ರು ಇದಾರೆ.
ಅವರೇ ಅವರ
ಅವ್ರಿಗೆ ಧೈರ್ಯ ಕೇ- ಹೇಳ್ರಿ ಅವ್ರಿಗೆ. ಎಲ್ಲಿ ಕುಂತಾರ ಅಲ್ಲಿ ಇಲ್ಲಿ ಅವ್ರಿಗೆ ಹೋಗಿ ಧೈರ್ಯ ಹೇಳ್ರಿ,
ಅವರಿಗೆ
ಎಲ್ಲ ಎಲ್ಲ ಕಮೆಂಟ್
ಅವ್ರಿಗೆ ಹೇಳ್ಬೇಕು. ನಮಗೆ ಯಾರು ಇವ್ರಿಗೆ ಇವ್ರಿಗೆ ಧೈರ್ಯ ಹೇಳೋ ಅವಶ್ಯಕತೆ ಇಲ್ಲ.
ಎಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ, ಸಾಕ್ಷಿ ಇದ್ರೆ ಕೋರ್ಟಿಗೆ ಕೊಡಿ, ಸಾಕ್ಷಿ ಇದ್ರೆ ಕೋರ್ಟಿಗೆ ಕೊಡಿ ಅಂತ.
ಅಲ್ಲ, ನಾವು ನಾವು ಇನ್ನ ಕೂಡ ಅವರಿಗೆ.
ಹಾ, ಹಾ.
ನಮ್ಗೊಂದು ಅವಕಾಶ ಕೊಡಿ, ಕೋರ್ಟಿಗೆ ಸಾಕ್ಷಿ ಕೊಡ್ಲಿಕ್ಕೆ ಒಂದು ಅವಕಾಶ ಕೊಡಿ.
ಅಲ್ಲಲ್ಲ, ಕೋರ್ಟ್ ಇಂದನೇ ತಗೊಂಡು ಬಂದಿದ್ದ ಅದನ್ನ. ಇವತ್ತೇನ್ ತಗೊಂಡಿದ್ದಲ್ಲ, ಕೋರ್ಟ್ ಅಲ್ಲಿ ಇದ್ದಿದ್ದನ್ನೇ ಸರ್ಟಿಫೈಡ್ ಕಾಪಿ ತಗೊಂಡು ಬಂದಿತ್ತು. ಕೋರ್ಟ್ ಅಲ್ಲಿ ಮುಚ್ಚಿ ಹಾಕಿದ್ರು ಅದನ್ನ. ಕೋರ್ಟ್ ಅಲ್ಲಿ
ಅದೇ ಯಾವ ರಿಪೋರ್ಟ್ ಹಾಕಿ
ಸಿ ರಿಪೋರ್ಟ್ ಹಾಕಿ ಅದರ ಮತ್ತೆ
ರಿಪೋರ್ಟ್ ಅಂದ್ರೆ ಇದು
ಫಸ್ಟ್ ಅವ್ರನ್ನ ಮಾಡಿದ್ದಾರೆ, ಆಗಿಲ್ಲ ಅಲ್ಲ ಅಂತ ಗೊತ್ತಾಯ್ತು.
ತನಿಖೆ ಆರೋಪಿ ಇಲ್ಲ ಅಂತಂದ್ ಹೇಳಿ ಅದನ್ನ ಅಲ್ಲೇ ಸಿಗ್ಲಿಲ್ಲ, ಸಿಗ್ತಾ ಇಲ್ಲ.
ಅವ್ರು ಮಾಡಕ್ಕಂತ ಪ್ರಯತ್ನ ಪಟ್ಟಿದ್ರು.
ಹಾ ಹಾ ಅವನು ಪ್ರಯತ್ನ ಪಟ್ಟಿದ್ದು ಸಂತೋಷ್ ರಾವ್ನೇ. ಆಮೇಲೆ ಅದನ್ನು report F S L report ಸಿಗ್ಲಿಲ್ಲ ಅಂತ ಹೇಳಿ ಮಾಡಿದ್ರು. ಸರಿ, thank you.